ದಾವಣಗೆರೆ ಜಿಲ್ಲೆಯ jagalur ಪಟ್ಟಣದ ಪತ್ರಿಕಾ ಭವನದಲ್ಲಿ ನಡೆದ ಕಾರ್ಯನಿರತ ಪತ್ರಕರ್ತರ ಸಂಘದ ರಾಜ್ಯ ಮತ್ತು ಜಿಲ್ಲಾ ಸಮಿತಿಗಳ ನಡೆಯುತ್ತಿರುವ ಚುನಾವಣೆ ಹಿನ್ನೆಲೆ ಪೂರ್ವ ಸಿದ್ಧತಾ ಸಭೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಇದೇ ವೇಳೆ ಕಾರ್ಯನಿರತ ಪತ್ರಕರ್ತರ ಸಂಘದ ತಾಲೂಕ್ ಅಧ್ಯಕ್ಷ ಜಿಎಸ್ ಚಿದಾನಂದಪ್ಪ ಸಭೆಯನ್ನುದ್ದೇಶಿಸಿ ಮಾತನಾಡಿದವರು, ಪತ್ರಕರ್ತರಿಗೆ ಖಾಸಗಿ ಬಸ್ ಮಾಲೀಕರು ದಾವಣಗೆರೆ ಜಿಲ್ಲಾದ್ಯಂತ ಉಚಿತವಾಗಿ ತಮ್ಮ ಬಸ್ಗಳ ಮೂಲಕ ಸಂಚರಿಸಲು ಬಸ್ ಪಾಸ್ ನೀಡಲಿದ್ದು, ಇದರ ಸದುಪಯೋಗವನ್ನು ಪಡೆದುಕೊಂಡು ಸುದ್ದಿ ಸಮಾಚಾರಗಳಿಗೆ ತೆರಳಲು ಸಹಕಾರಿಯಾಗಲಿದೆ ಎಂದರು. ಇನ್ನು ಪತ್ರಕರ್ತರಿಗೆ ಸರ್ಕಾರದಿಂದ ನೀಡಿರುವ ಉಚಿತ ಬಸ್ ಪಾಸ್ ಮುಂದಿನ ದಿನಗಳಲ್ಲಿ ಎಲ್ಲಾ ಪತ್ರಕರ್ತರಿಗೆ ಸಿಗಲಿದೆ. ದಾವಣಗೆರೆಯ ಖಾಸಗಿ ಬಸ್ ಮಾಲೀಕರ ಸಂಘದ ಅಧ್ಯಕ್ಷರು ಸೇರಿದಂತೆ ಪದಾಧಿಕಾರಿಗಳು ಬಸ್ ಮಾಲೀಕರ ಹತ್ತಿರ jagalur ತಾಲೂಕಿನ ಪತ್ರಕರ್ತರಿಗೆ ದಾವಣಗೆರೆ, ಚಿತ್ರದುರ್ಗ ಜಿಲ್ಲೆಯನ್ನು ಒಳಗೊಂಡಂತೆ ಅವಳಿ ಜಿಲ್ಲಾದ್ಯಂತ ಉಚಿತವಾಗಿ ಸಂಚರಿಸಲು ಮನವಿ ಮಾಡಿದ ಹಿನ್ನೆಲೆಯಲ್ಲಿ ನಮ್ಮ ಮನವಿಗೆ ಸ್ಪಂದಿಸಿ ಇದೇ ಅಕ್ಟೋಬರ್ ಹದಿನೆಂಟರಂದು ಪಾಸ್ ವಿತರಣೆಗೆ jagalur ಪತ್ರಕರ್ತರ ಸಂಘದ ಕಚೇರಿಯಲ್ಲಿ ಬಂದು ವಿತರಿಸಲು ಬರಲಿದ್ದು, ಅವರಿಗೆ ಪತ್ರಕರ್ತರ ಸಂಘದಿಂದ ಕೃತಜ್ಞತೆ ಸಲ್ಲಿಸಲಾಗುವುದು ಎಂದರು. ಇನ್ನು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ರಾಜ್ಯ ಮತ್ತು ಜಿಲ್ಲಾ ಸಮಿತಿಗಳಿಗೆ ಇದೇ ನವೆಂಬರ್ ಹತ್ತರಂದು ಚುನಾವಣೆ ನಡೆಯಲಿದೆ ಎಂದರು. ಈ ಸಂದರ್ಭದಲ್ಲಿ ಪತ್ರಕರ್ತರ ಸಂಘದ ಪದಾಧಿಕಾರಿಗಳು, ಹಿರಿಯ ಪತ್ರಕರ್ತರು, ಸದಸ್ಯರು ಮತ್ತಿತರರಿದ್ದರು.
ಎರಡು ಬಾಡಿ ಆದಾಗ, ದಾವಣಗೆರೆಯಲ್ಲಿ ಎರಡು ಬಾಡಿ ಆದಾಗ ಕಂಟಿನ್ಯೂ ಇರ್ಬೇಕು. ಅವು ಏನಾನ ರೂಲ್ಸ್ಗಳು ಅದಾವೆ, ಆ ರೂಲ್ಸ್ಗಳನ್ನ ಫಾಲೋ ಅಪ್ ಮಾಡ್ತವೆ. ಈಗ ಕೆಲವೊಂದ್ ಸಂದರ್ಭದಾಗ ನನ್ ಕಾರ್ಡ್ ಏನಾರ ವ್ಯಸ್- ವ್ಯತ್ಯಾಸ ಬಂದ್ರೆ ಅಲ್ಲಿ ಕೊಡಲ್ಲ. ಒಂದ್ ಇದ್ರ ಬಂದ್ರೆ ಅದನ್ನು ಸಮೇತ ನಾನು ಸರಿ ರೂಪಿಸ್ತೇವೆ. ಅದಕ್ಕೆ ಯಾರು ಏನೋ ಅಂತ ಅದನ್ನ ಪ್ರಸ್ತಾಪ ಮಾಡೋದ್ ಬೇಡ. ಅದನ್ನು ಸಮೇತ ಮೇಲ್ಮಟ್ಟದಾಗ ನಾವು ಸೂಚನೆ ಮಾಡಿ ಮಾಡ್ತೇವೆ. ಒಂದ್ ಪಕ್ಷ ಅವು ಏನಾಗತ್ತೆ ಅಂದ್ರೆ, ಚುನಾವಣೆ ಅಂತ ಬಂದಾಗ ಕಂಪಲ್ಸರಿ ಅದು ರೂಲ್ಸ್ ಇರ್ತೈತಿ. ನೀವ್ ಹಿಂಗೆ ಇರ್ಬೇಕು, ಹಿಂಗೆ ಇರ್ಬೇಕು ಅಂತ ನಿಯಮಗಳಿರ್ತಾವ. ಆ ನಿಯಮಗಳನ್ನೇನು ಹೇಳೋದ್ ಬೇಡ. ಅದು ಬಾಡಿ ಬಂದಾಗ ಆ ನಿಯಮಗಳನ್ನ ಅಪ್ಲೈ ಹಾಕವ. ಎಲ್ಲರಿಗೂ ಈಗ ಹೇಳೋದೇನ್ ಬೇಡ. ಈಗ ಕೆಲವ್ರು ಕಾರ್ಡ್ ಏನಾರು ಒಂದು ಒಂದ್ ವರ್ಷ ಬಿಟ್ಟು ಒಂದ್ ವರ್ಷ ಬಿಟ್ಟಿದ್ರೆ ಅದು ಅಪ್ಲೈ ಆಗಲ್ಲ. ಈಗೇನ್ ಹೊಸ ರೂಲ್ಸ್ ಬಂದತ್ತ ಅಂತ ನೋಡೋಣ. ಹಂಗೇನಾರ ಬಂದಂದ್ರೆ ನಾವು ನಿಮ್ಗೆ ಹೇಳಿದಂತದ್ನೆಲ್ಲಾ ತೀರ್ಮಾನ ತಗೊಂಡು ಅದನ್ನ ನಾವು ಬಾಡ್ಯಾಗ ನಮ್ದೇನು ಕಮಿಟಿ ಒಂಬತ್ತು ಜನ ಬಾಡೆ ಐತಲ್ಲ, ಆ ಬಾಡ್ಯಾಗ ತೀರ್ಮಾನ ಮಾಡ್ತೇವೆ. ತೀರ್ಮಾನ ಮಾಡಿ ಕಳಿಸ್ತೇವೆ. ಅವಾಗ ಹಿರಿಯರು ಎಲ್ಲರೂ ಇರ್ತಾರ, ಕರ್ಕೊಂಡ್ ಕಳ್ಸ್ಕೊಂಡ್ ಮಾಡ್ತಾವ ಅಂತ.